ಸರ್ಕಾರದವರು ಬಹಳ ದೊಡ್ಡ ದೊಡ್ಡ ಪೇಪರ್ದಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಗ್ಯಾರಂಟಿ ಮೂಲಕ ಅಕ್ಷಯ ಪಾತ್ರೆಯನ್ನು ಕರ್ನಾಟಕದ ಜನರಿಗೆ ನಾವು ಕೊಟ್ಟಿದ್ದೇವೆ ಅಂತ ಹೇಳಿ. ಆದ್ರೆ ಇವತ್ತು ಬೆಲೆ ಏರಿಕೆ ಮೂಲಕ ಪೆಟ್ರೋಲು ಮತ್ತು ಡೀಸೆಲಿನ ರೇಟನ್ನು 3 ರೂಪಾಯಿ 3.5 ರೂಪಾಯಿ ಏರಿಸುವುದರ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರದವರು ಚಂಬುವನ್ನು ನೀಡುವಂತ ಕೆಲಸ, ಬೆಲೆ ಏರಿಕೆ ಚಂಬನ್ನ ಕರ್ನಾಟಕ ಜನತೆಗೆ ಕೊಟ್ಟಿದ್ದಾರೆ. ಕೇವಲ ಕಂಪ್ಯಾರಿಟಿವ್ ಆಗಿ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಕೇರಳದ ರೇಟ್ಗಳನ್ನು ಅವ್ರು ಕೊಡ್ತಾ ಇದ್ದಾರೆ. ಆದ್ರೆ ಕರ್ನಾಟಕ ರಾಜ್ಯಕ್ಕಿಂತ ಬಹಳಷ್ಟು ಕಡಿಮೆ ರೇಟ್ ಇರುವಂತ ಗುಜರಾತ್ ಆಗಲಿ, ಹರಿಯಾಣ ಆಗಲಿ, ಈ ರೀತಿಯ ರಾಜ್ಯಗಳ ಕಂಪ್ಯಾರಿಸನ್ ಅನ್ನ ಕರ್ನಾಟಕ ರಾಜ್ಯದ ಜನತೆಗೆ ಮುಂದೆ ಅವ್ರು ಇಡ್ತಾ ಇಲ್ಲ. ಇವತ್ತು ತಮ್ಮ ದುರಾಡಳಿತದ ಮೂಲಕ, ಭ್ರಷ್ಟಾಚಾರದ ಮೂಲಕ ಕರ್ನಾಟಕದಲ್ಲಿ ಎಲ್ಲಾ ರೇಟ್ಗಳನ್ನು ಏರಿಸುವಂತ ಕೆಲಸ ಈ ಕಾಂಗ್ರೆಸ್ ಅವ್ರು ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡುವಂತ ವಿನಂತಿ ಅಂದ್ರೆ, ನಿಮ್ಮ ಸರ್ಕಾರದಲ್ಲಿರುವಂತ ಭ್ರಷ್ಟಾಚಾರ ಕಡಿಮೆ ಮಾಡ್ರಿ, ಲೀಕೇಜಸ್ ಏನಿದೆ ಅದನ್ನು ಬಂದ್ ಮಾಡ್ರಿ, ಅದ್ರ ಮೂಲಕ ಜನರಿಗೆ ಗ್ಯಾರಂಟಿಯನ್ನು ಕೊಡುವಂತ ಕೆಲಸ ಮಾಡಿ. ಅದನ್ನ ಬಿಟ್ಟು ಜನರಿಗೆ ಒಂದ್ ಕೈಲಿ ಕೊಟ್ಟು ನಾಲ್ಕು ಕೈಲಿ ಕಬಳಿಸುವಂತ ಕೆಲಸ ಮಾಡಕ್ ಹೋಗ್ಬಾರ್ದು. ಇವತ್ತು ತೊಗರಿ ಬ್ಯಾಳಿ ಬೆಳೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ 115, 120 ರೂಪಾಯಿ ಇದ್ದಂತ ತೊಗರಿ ಬ್ಯಾಳಿ ಇವತ್ತು 180, 190 ರೂಪಾಯಿ ಆಗಿದೆ. ಸೋನಾ ಮಸೂರಿ ಅಕ್ಕಿ ರೇಟ್ 4ರಿಂದ 6 ರೂಪಾಯಿ ತನಕ ಏರಿದೆ. ಈ ರೀತಿ ಒಂದಿಂದ ಒಂದ್ ರೀತಿ ಎಲೆಕ್ಟ್ರಿಸಿಟಿ ರೇಟ್ ಇರ್ಬೋದು ಅಥವಾ ಸರಾಯಿ ರೇಟ್ ಇರ್ಬೋದು, ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸುವಂತ ಕೆಲಸ, ಈ ರೀತಿ ಎಲ್ಲದರ ಮೂಲಕ ಸರ್ಕಾರ ಜನರ ಕಿಸೆಗೆ ಕಣ್ಣು ಹಾಕೈತಿ. ಅದನ್ನ ಒಂದ್ ಕೈಲೆ ಕೊಟ್ಟು ನಾಲ್ಕು ಕೈಲೆ ಜನರನ್ನ ಲೂಟ್ ಮಾಡುವಂತ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡತೈತಿ. ಹಾಗಾಗಿ ಈ ಏರಿಸಿದಂತ ಬೆಲೆ ಏರಿಕೆ ಏನೈತಿ ಪೆಟ್ರೋಲ್ ಮತ್ತು ಡೀಸೆಲ್ ವಿಶೇಷವಾಗಿ, ಇದು ಕೇವಲ ವೈಯಕ್ತಿಕವಾಗಿ ಆಗುವಂತ ಹೊರೆ ಅಲ್ಲ, ಇದ್ರದ್ದು ಎಫೆಕ್ಟ್ ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಇರ್ತೈತಿ. ಇದಕ್ಕೆ ಭಾಳ ಅಂದ್ರೆ ಭಾಳ ಇದ್ರ ಮೂಲಕ ಎಲ್ಲಾ ರೇಟನ್ನು ಇರ್ತಾವ. ಯಾಕಂದ್ರೆ ಇವತ್ತು ಅಕ್ಕಿ ಬರ್ಬೇಕಂದ್ರೂ ಡೀಸೆಲ್ ಬೇಕು, ಪೆಟ್ರೋಲ್ ಬರ್ಬೇಕ, ಇದು ಒಂದು ಸಾಮಾನ್ಯ ಟೂತ್ಪೇಸ್ಟ್ ಬರ್ಬೇಕಂದ್ರೂ ಅದಕ್ಕೆ ಡೀಸೆಲ್ ಬೇಕು. ಡೀಸೆಲ್ ರೇಟ್ ಏರಿತಂದ್ರೆ ಇವೆಲ್ಲ ರೇಟನ್ನು ಇವತ್ತು ಕಾಯಿಪಲ್ಯ ಹಿಡ್ಕೊಂಡು ಎಲ್ಲಾ ರೇಟು ಇರ್ತಾವು. ಹಂಗಾಗಿ ಜನರು ಆಲ್ರೆಡಿ ತೊಂದರೆಯಲ್ಲಿ ಇದ್ದಾರೆ, ಅವ್ರಿಗೆ ಹೆಚ್ಚಿನ ತೊಂದರೆ ಮಾಡಕ್ ಹೋಗ್ಬೇಡ್ರಿ ಅಂತೇಳಿ ನಾವು ವಿನಂತಿ ಮಾಡ್ತೇನೆ. ಇದಕ್ಕೆ ವಿರೋಧವಾಗಿ ಭಾರತೀಯ ಜನತಾ ಪಕ್ಷದಿಂದ ನಾಳೆ ಧಾರವಾಡದ ಜಿಲ್ಲಾ ಅಧಿಕಾರಿಗಳ ಆವರಣದಲ್ಲಿ 11 ಗಂಟೆಗೆ ನಾವು ಹೋರಾಟವನ್ನು ಇಟ್ಕೊಂಡಿದ್ದೇವೆ.
ಸರ್, ಈಗ ದರ್ಶನ್ ವಿಚಾರಕ್ಕೆ ಬರೋದಾದ್ರೆ.